ಈ ಸುಂದರ ಸಂಜೆಯ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಪರಮ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ನೀವು ಹಿಂದೆ ಕುಂತವ್ರು ಮುಂದೆ ಬರ್ರಿ, ಈ ಕಡೆ ಬರ್ರಿ. ನೀವು ಆ ಕಡೆ ಅಲ್ಲಿ ಕುಂತವ್ರು ಸ್ವಲ್ಪ ಮುಂದೆ ಬರ್ರಿ, ಇಲ್ಲಿ ಖಾಲಿ ಐತಲ್ಲ, ಖಾಲಿ ಬಿಡಬೇಡ್ರಿ ಜಾಗ. ಬರ್ರಿ, ಈ ಕಡೆ ಬರ್ರಿ. ಮನುಷ್ಯನ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಗೊಳ್ಳಬೇಕಾಗಿತ್ತು ಅಂದ್ರೆ ಸದುವಿನಯಶೀಲನಾಗಿ ಬದುಕೋದನ್ನು ಕಲಿಬೇಕು ಮನುಷ್ಯ. ಸದುವಿನಯ ಭಾವ ಏನು ಮಾಡ್ತದಂತ ಕೇಳಿದ್ರೆ, ಮನುಷ್ಯನನ್ನು ಉನ್ನತಿಯತ್ತ ಕೊಂಡೊಯ್ಯುವಂತಹ ಕಾರ್ಯವನ್ನು ಮಾಡ್ತದೆ. ಬದುಕಿನೊಳಗೆ ಒಂದಿಷ್ಟು ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತದೆ. ಆ ದಿಶೆಯೊಳಗೆ ಸಾಧ್ಯ ಆದಷ್ಟು ಏನು ಮಾಡೋದು? ಕಿಂಕರತ್ವದಿಂದ, ಭೃತ್ಯ ಭಾವದಿಂದ ಸದುವಿನಯತೆಯನ್ನು ಅಳವಡಿಸಿಕೊಂಡು ಮೈಗೂಡಿಸಿಕೊಂಡು ಸಾಧ್ಯ ಆದಷ್ಟು ಬದುಕೋದನ್ನು ಕಲಿಬೇಕಾಗ್ಯದ ಮನುಷ್ಯ. ಒಂದು ವೇಳೆ ನಮಗೇನು ಅದರದ ಅವಶ್ಯಕತೆ ಇಲ್ಲ ಅಂತ ಕೇಳಿದ್ರೆ, ನಮಗೆ ಬೇಕಾದಂಗೆ ಅಹಂಭಾವದಿಂದ ನಾವು ಬದುಕ್ತೀವಿ ಅಂದ್ರೆ ಬದುಕು ನಾಶ ಆಗ್ತದೆ. 100 ವಸಂತಗಳ ಬದುಕೇನಾಗ್ತದ? ಹಾಳಾಗಿ ಹೋಗ್ತದೆ. ಆದ್ದರಿಂದ ಏನು ಮಾಡೋದು? ಒಂದಿಷ್ಟು ವಿನಯತೆ ಶೀಲನಾಗಿ ಈ ಜಗತ್ತಿನೊಳಗೆ ಬದುಕಬೇಕಾಗ್ಯದ ಮನುಷ್ಯ. ಅಂದಾಗನ ಒಂದಿಷ್ಟು ಶಾಂತಿ ಸಿಗುತ್ತದ, ನೆಮ್ಮದಿ ನೆಲೆಗೊಳ್ಳುತ್ತದ. ಇರದಿದ್ರ ದುಃಖ ದುಮ್ಮಾನಗಳಿಗೆ ಆಹುತಿಯಾಗ್ತದ, ಕಷ್ಟ ನಷ್ಟಗಳಿಗೆ ಒಳಗಾಗಿ ಬದುಕು ಕೆಟ್ಟು ಹೋಗ್ತದ. ಅದಕ್ಕೊಂದಿಷ್ಟು ಏನು ಮಾಡೋದು? ತಾಗಿ ಬಾಗಿ ನಡೆಯೋದನ್ನು ಕಲಿಬೇಕು ಮನುಷ್ಯ. ಈಗ ದೇವರು ಒಲಿಬೇಕಾಗಿತ್ತಂದ್ರೆ ನಮ್ಮೊಳಗೆ ಅಹಂಕಾರ ಇತ್ತಂದ್ರೆ ಎಂದೂ ಒಲಿಯೋದಿಲ್ಲ.
ಯಾವ ದೇವರು, ಎಲ್ಲಿ ದೇವರು, ನಾನಾ ದೇವರು ಅಂತ ತಿಳ್ಕೊಂಡು ಹಿಂಗೆ ಗರ್ವದಿಂದ ಸೊಕ್ಕಿನಿಂದ ನಾವು ಬದುಕಿದೇವಿ ಅಂದ್ರೆ ಅದರಿಂದ ನಮಗ ಆಪತ್ತು ವಿಪತ್ತುಗಳು ಬರ್ತಾವೆ ಹೊರತು ದೇವ್ರಿಗೇನೂ ಆಗೋದಿಲ್ಲ. ಅದಕ್ಕೊಂದಿಷ್ಟು ಸಾಧ್ಯ ಆದಷ್ಟು ಏನು ಮಾಡೋದು, ಬಾಗಿ ಬದುಕೋದನ್ನು ಕಲಿಬೇಕು. ಅದಕ್ಕೆ ಅವ್ರು ಹೇಳ್ಯಾರ ಏನು, ತುಂಬಿದ್ದು ಎಂದೂ ತುಳುಕುವುದಿಲ್ಲ. ಈಗ ತಾವೆಲ್ಲ ತಾಯಂದಿರು ಕೊಡ ಹೊತ್ತು ನೀರು ತರ್ತೀರಿ. ಈಗ ಪೈಪ ಹರಿವ್ಯಾಗ ಬಂದದ, ಹಂಡ್ಯಾದಾಗನ ಪೈಪ್ ಇಟ್ಟು ನೀರು ತುಂಬಿಸುವಾಗ ಇನ್ನೆಲ್ಲಿ ಕೊಡ ಹೊರದು, ಇನ್ನೆಲ್ಲಿ ನೀರು ಹೊತ್ತು ತರುದು. ಈಗ ನೋಡ್ರಿ, ಒಂದು 20-25 ವರ್ಷದ ಕೆಳಗೆ ಊರ ಹೊರಗೆ ಬಾವಿ ಇತ್ತಂದ್ರೆ ಬಾವಿ ನೀರು ತರ್ತಿದ್ರು ಸೇದಿ, ಕೆರೆ ಇತ್ತಂದ್ರೆ ಕೆರೆ ನೀರು ತರ್ತಿದ್ರು. ಅರ್ಧ ಕೊಡ ಇತ್ತು ಅಂದ್ರೆ ಏನು ಮಾಡ್ತದದು? ಗದ್ದಲ ಭಾಳ. ಅದಕ್ಕೆ ಅರ್ಧ ಇದ್ದಿದ್ದಕ್ಕೆ ಗದ್ದಲ ಭಾಳ. ಯಾವ ಕೊಡ ತುಂಬಿರ್ತದ ಅದು ಶಾಂತಿ ಇರ್ತದೆ, ಅದು ಹೊಯ್ದಾಡೋದಿಲ್ಲ. ಅರ್ಧ ಇದ್ದದ್ದು ಹೊಯ್ದಾಡ್ತದೆ, ಬರೀ ಕೊಡ ಅಟ್ಟ ಹೊಯ್ದಾಡೋದಿಲ್ಲ, ನಮ್ಮನ್ನು ಕೆಡುತ್ತದದು. ಆಗ ಒಂದಿಷ್ಟು ನಮ್ಮ ಸುತ್ತಮುತ್ತ ನೋಡಿ ಕೇಳಿ ಮುಟ್ಟಿ ಅನುಭವಿಸಿ ಏನು ಒಂದಿಷ್ಟು ಜ್ಞಾನ ಸಂಪತ್ತನ್ನು ಗಳಿಸಿಕೊಂಡಿರ್ತೀವಲ್ಲ, ಆ ಜ್ಞಾನ ನಮ್ಮೊಳಗಿತ್ತು ಅಂದ್ರೆ ಅದು ಯಾವಾಗಲೂ ಬಾಗೋದನ್ನು ಕಲಿಸ್ತದ. ಪರಿಪೂರ್ಣ ಜ್ಞಾನ ಇತ್ತು ಅಂದ್ರೆ. ಮತ್ತು ಅರ್ಧ ಜ್ಞಾನ ಇತ್ತು, ಅರೆ ಬರೆ ತಿಳ್ಕೊಂಡಿದ್ದ ಅಂದ್ರೆ ಎಂದೂ ಬಾಗಕ್ಕೆ ಹಚ್ಚುವುದಿಲ್ಲದು, ಅದು ಅಹಂಕಾರದಿಂದ ವರ್ತಿಸಲಿಕ್ಕೆ ಹಚ್ಚುತ್ತದೆ. ಅದಕ್ಕೊಂದಿಷ್ಟು ಏನು ಮಾಡೋದು, ಬಲ್ಲವರು ಹೇಗೆ ಬದುಕ್ಯಾರಲ್ಲ ಜಗತ್ತಿನೊಳಗೆ, ಬುದ್ಧ, ಬಸವ, ಶಂಕರ, ಮಹಾವೀರ, ಜ್ಞಾನೇಶ್ವರರು, ಶಿವಯೋಗೀಶ್ವರರು ಹ್ಯಾಗ ಬಾಳಿ ಬದುಕಿದ್ರಲ್ಲ ಜಗತ್ತಿನೊಳಗೆ, ಅಂಥವ್ರನ್ನ ನೋಡಿ ಅಂಥವ್ರ ಬದುಕಿನ ಒಂದಿಷ್ಟು ಚರಿತ್ರೆಯನ್ನು ಆಲಿಸಿ ನಾವು ಸಾಧ್ಯ ಆದಷ್ಟು ಅವರ ಹಾದಿಯೊಳಗೆ ನಡೆದೇವಿ ಅಂದ್ರೆ ನಮ್ಮ ಬದುಕುನು ಭಗವಂತನಿಗೆ ಪ್ರಿಯ ಆಗ್ತದ. ಅಹಂಕಾರ ಇತ್ತು ಅಂದ್ರೆ ಭಗವಂತ ಎಂದು ಮೆಚ್ಚುವುದಿಲ್ಲ ನಮ್ಮ ಬದುಕಿಗೆ. ಆದ್ದರಿಂದ ಒಂದಿಷ್ಟು ಬಾಗಿ ಬದುಕೋದನ್ನು ಕಲಿಬೇಕು, ನಿರಹಂಭಾವಿಗಳಾಗಬೇಕು.
ಹಾಗ ಇಲ್ಲಿ ಇದು ಏನಿತ್ತಲ್ಲ ಕಿರುಬೆರಳ, ಇದು ಅಹಂಕಾರ ಇರಲಿಲ್ಲ ಇದಕ್ಕೆ, ಇದು ನಿರಹಂಕಾರದಿಂದ ಇತ್ತು. ಹೆಬ್ಬೆರಳಿಗೆ ಅಹಂಕಾರ ತುಂಬಿತ್ತು. ನಾನು ಒತ್ತದಿದ್ರ 100 ಎಕರೆ ಇದ್ದಿದ್ದು 50 50 ಆಗುದಿಲ್ಲ, ನಾ ಶ್ರೇಷ್ಠ ಅಂತ ಹೇಳಿತ್ತು. ಇದು ತೋರು ಬೆರಳಂತೂ ನೀ ಶ್ರೇಷ್ಠ ಆಗಿದ್ದೆ ಅಂದ್ರೆ ಎಲ್ಲರನ್ನೂ ಇವ್ರು ನಮ್ಮವರು ಇವ್ರು ನಮ್ಮವರಲ್ಲ ಅಂತ ತೋರ್ಸಾಕ ಬರ್ತಿತ್ತು. ಆ ತೋರಿಸುವಂಥ ಸಾಮರ್ಥ್ಯ ನಿನ್ನೊಳಗಿಲ್ಲ ಅಂದ ಬಳಿಕ ನೀ ಹೆಂಗೆ ದೊಡ್ಡವ, ನಾನು ದೊಡ್ಡವ, ನಾನು ಶ್ರೇಷ್ಠ ಅಂತ ತೋರು ಬೆರಳು ಹೇಳಿತ್ತು. ಅದರ ಪಕ್ಕದೊಳಗಿರ್ತಕ್ಕಂಥ ಉದ್ದನೆಯ ಬೆರಳು, ಮಧ್ಯದ ಬೆರಳು ಹೇಳಿತ್ತು, ನೀವಿಬ್ಬರು ಶ್ರೇಷ್ಠರಾಗಿದ್ರಿ ಅಂದ್ರೆ ನನ್ನಕಿನ ಎತ್ತರ ಬೆಳಿಬೇಕಾಗಿತ್ತು, ಬೆಳೆದಿಲ್ಲ ಅಂದ್ರೆ ಇದರ ಅರ್ಥ ನೀವಿಬ್ಬರು ಕನಿಷ್ಠರು, ನಾನು ಶ್ರೇಷ್ಠ ಅಂತ ಇದಕ್ಕೆ ಅಹಂಕಾರ ಬಂದಿತ್ತು. ಆವಾಗ ಇದರ ಪಕ್ಕದೊಳಗಿರ್ತಕ್ಕಂಥ ಬೆರಳು ಯಾವುದು? ಉಂಗುರ ಬೆರಳು ಹೇಳಿತ್ತು, ಏನು ನೀನು ಒತ್ತಬಹುದು, ನೀ ಎಲ್ಲ ವಸ್ತುಗಳನ್ನು ಗುರುತಿಸಬಹುದು, ನೀನು ಎತ್ತರವಾಗಿ ಬೆಳೆದಿರಬಹುದು, ಆದ್ರೆ ಮದುವೆ ಆಗೋ ಕಾಲಕ್ಕೆ ಮಾವ ನಿಮಗ್ಯಾಕೆ ಉಂಗುರ ಹಾಕಲಿಲ್ಲ? ಹಾಕಬೇಕಾಗಿತ್ತಲ್ಲ, ಒಬ್ಬರೂ ಸಹಿತ ಹಾಕಿಲ್ಲ ಜಗತ್ತಿನೊಳಗೆ, ನನಗೆ ಹಾಕ್ಯಾರ. ನನಗಂದ್ರೆ ನನಗಲ್ಲ, ಬೆರಳಿಗೆ ನನಗೆ ಹಾಕ್ಯಾರ, ಅದಕ್ಕೆ ನಾನು ಶ್ರೇಷ್ಠ ಅಂತ ಉಂಗುರ ಬೆರಳು ಹೇಳಿತ್ತು. ಅವಾಗಿದು ಕಿರುಬೆರಳದ ಅಲ್ಲ, ಇದು ವಿಚಾರ ಮಾಡಿತು. ನಾನು ನಾನು ಅಂದವ್ರು ಯಾರೂ ಉಳ್ದಿಲ್ಲ ಜಗತ್ತಿನೊಳಗೆ, ಹೇಳ ಹೆಸರಿರಲಾರ್ದಂಗೆ ಹೋಗ್ಯಾರ. ಅದಕ್ಕೆ ಇವ್ರಂಗ ನಾನು ಅನ್ನೋದು ನನ್ನೊಳಗೆ ತುಂಬಿತು ಅಂದ್ರೆ ನಾನು ಯಾವಾಗ ಹೋಗ್ತೀನಿ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಇವ್ರಂಗ ನಾನು ಅನ್ನೋದು ಇರಬಾರ್ದು. ಮತ್ತು ಇವ್ರೊಳಗೆ ತುಂಬೈತಿ ನಾಲ್ಕು ಜನಗಳಲ್ಲಿ ಮಧ್ಯದೊಳಗಂತ ಕೇಳಿದ್ರೆ ಇವರ ಅರಿವಿನ ಕಣ್ಣ ತೆರೆಸ್ಬೇಕಂತ ಇದು ಒಂದು ಉಪಾಯ ಮಾಡಿತು. ಯಾವುದು? ಕಿರುಬೆರಳ. ನೋಡಾಕ ಹಿಂಗದ, ಆದ್ರೆ ಎಷ್ಟು ಜಾಣದ ಅದು ಕಿರುಬೆರಳದ ಅಂತೂ. ನೋಡಪ್ಪ, ನಾನು ಶ್ರೇಷ್ಠ, ನಾನು ಹೆಚ್ಚಿನವ, ನಾನೇ ಭಾಳ ದೊಡ್ಡವ ಅಂತ ತಿಳ್ಕೊಂಡು ನೀವೇನು ಗರ್ವ ಪಡ್ತಿರಲ್ಲ, ಅಹಂಕಾರ ಪಡ್ತಿರಲ್ಲ. ಈಗ ಯಾರು ದೊಡ್ಡವರು?